ಕೋರ್ಟ್ ಆರ್ಡರ್ನ ಹಿಂಗಿದೆ ಅಂತ ಹಾಕಿದ್ದೀವಿ ಅಷ್ಟೇ.
ಅಲ್ಲ, ಕೋರ್ಟ್ ಆದೇಶನೇ ಇಲ್ದಂಗೆ ಹೆಂಗ್ ಹಾಕ್ತೀರಿ ಅಂತ ಕೇಳೋದು. ಈ ಕೋರ್ಟ್ ಆದೇಶದಲ್ಲಿ ಇಲ್ಲ.
ಆದೇಶ ಇದೆಯಲ್ಲ, ಇಲ್ಲಿ ಇದೆಯಲ್ಲ, ಕೊಡಿ, ಇಲ್ಲಿ ಹೇಳ್ತೀನಿ.
ಓದಿ, ನೀವೇ ನೀವೇ ಬರೆದಿರೋದು ಓದಿ.
ನಾನು ನಾನು ಅಡ್ವೊಕೇಟ್ ಹೇಳ್ತೀನಿ ಕೊಡಿ ನೋಡಿ.
ಇಲ್ಲಿ ನೋಡಿ, ಇದ್ರಲ್ಲಿ ನೀವೇ ಬರೆದಿ.
ಪೆಂಡಿಂಗ್ ಫರ್ದರ್ ಕನ್ಸಿಡರೇಷನ್ ಕೇಳಿ sir.
ಹೇಳಿ ಹೇಳಿ.
Pending further consideration while upheld the interim order earlier granted, okay, respondent not to
ಹಾ, ಅಲ್ಲ, ಈಗ
ಬನ್ನಿ, ಇದ್ದೀನಿ, police ಎಲ್ಲ ಇದೆ.
change the nature of the property
ರೆಸ್ಪಾಂಡೆಂಟ್ ಯಾರು ಅದರಲ್ಲಿ?
ಕ್ವಿಕ್ಕಾಗಿ ಬನ್ನಿ.
ಅವ್ರೇನು ಆರ್ಡರ್ ಮಾಡಬಾರ್ದು ಅಂತಿದೆ, ನೀವು ಹಾಕ್ಬೇಕು ಅಂತಿಲ್ವಲ್ಲ?
ಅಲ್ಲ, ನಾವು ಅವ್ರ ಗಮನಕ್ಕೆ
ಹಾ,
ಹಂಗಲ್ಲ ಸರ್, ಒಂದು ತೊಂದರೆ ಆಗಿರೋದಕ್ಕೆ ಸ್ಟೇ ಇದ್ಮೇಲೆ ಅದನ್ನ ನಾಮಫಲಕ ಹಾಕಬಾರ್ದು
ಬರ್ಬೇಕಲ್ಲ. ಅದನ್ನ
ಸ್ಟೇ ಇಲ್ಲ, ಯಥಾಸ್ಥಿತಿ ಮೇಂಟೈನ್ ಮಾಡಿ ಅಂತಿರೋದು.
ಅಂತ ಯಥಾಸ್ಥಿತಿ ಸ್ಟೇಟಸ್ ಕೋ ಇದೆ ಸರ್.
ಇಲ್ಲಿ ನೋಡಿ ಸರ್,
ಅದನ್ನೇ
ನೋಡಿ, ಸ್ಟೇನೇ ಬೇರೆ, ಯಥಾಸ್ಥಿತಿನೇ ಬೇರೆ.
ಆರ್ಡರ್ ಅರ್ಲಿಯರ್ ಗ್ರಾಂಟೆಡ್.
ಸ್ಟೇನೇ ಬೇರೆ, ಯಥಾಸ್ಥಿತಿ ಬೇರೆ.
ಹಾಂ,
ಯಥಾಸ್ಥಿತಿ ಅಂದ್ರೆ ಈಗಿನ ನೇಚರ್ ಹೇಗಿದೆ ಆಗಿರ್ಬೇಕು ಅಂತ ಅಷ್ಟೇ ಅಲ್ವಾ?
ಹಾಂ, ಹೌದು ಹೌದು.
ಇವರು ರೆಸ್ಪಾಂಡೆಂಟ್ ಏನು ಆಲ್ಟರ್ ಮಾಡಬಾರ್ದು ಅಂತಿದೆ, ಆದ್ರೆ ಪಿಟಿಷನರು ನಾಮಫಲಕ ಹಾಕ್ಬೇಕು, ಮತ್ತೊಂದು ಮಾಡಬೇಕು ಅಂತ ಯಾವ್ದು ಆದೇಶ ಇಲ್ಲ.
ಇಲ್ಲ ಹಾಂ, ಏನು ಕೋರ್ಟ್ ಅವ್ರು ಹೇಳೋದು ನಾವು ಲಾಭ ಇದೆ, ನಾವು ಆರ್ಡರ್ ಮಾತ್ರ ಅಲ್ಲಿ ಹಾಕಿದೀವಿ.
ಇಲ್ಲ, ಆದೇಶ ಇಲ್ಲ ಅಲ್ಲಿ, ಆದೇಶ ಇಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ.
ಇಲ್ಲ ಇಲ್ಲ, ಆರ್ಡರ್
ಆದೇಶ ಇಲ್ಲ, ಬಟ್ ಏನ್ ಜಡ್ಜ್ಮೆಂಟ್ ಆಗಿದೆ ಪೆಂಡಿಂಗ್ ಇದೆ,
ಅದನ್ನ
ಸ್ವಲ್ಪ ತಗೊಂಡು ಇದು ಮಾಡಿ.
ಅದನ್ನ ಅಲ್ಲಿ ಹಾಕಿದೀವಿ ಅಷ್ಟೇ, ಬೇರೆ ಇನ್ನೇನು ಹಾಕಿಲ್ಲ ಅಲ್ಲಿ.
ಹಾಕಿದೀವಿ ಅಷ್ಟೇ, ಇನ್ನೇನು ಹಾಕಿಲ್ಲ.
ಅಲ್ಲಿ ಏನಿದೆ ಕೋರ್ಟ್ ಆರ್ಡರ್ ಆಗಿದೆ ಅದನ್ನೇ ಅಲ್ಲಿ ಹಾಕಿರೋದಲ್ಲಿ.
ಅಷ್ಟನ್ನೇ.
ಸರ್, ಲಾಸ್ಟ್ ವೀಕ್ ನೋಟಿಸ್ ಕೊಟ್ಟು ಒಂದು ಒಂದು ಸರ್, ಲಾಸ್ಟ್ ವೀಕ್ ನೋಟಿಸ್ ಕೊಟ್ಟು ಸೈನ್ ಮಾಡ್ಕೊಂಡು ಹೋಗಿದ್ವಿ. ಅವ್ರಿಗೆ ಹೇಳಿದೀವಿ ಏನಂತ, ಕೆಲಸ ಮಾಡಬೇಡಿ ಅಂತ ಹೇಳಿದೀವಿ.
ಅವ್ರು ಕೆಲಸ ಮಾಡ್ತಾ ಇದ್ದಾರೆ.
ಕೆಲಸ ಮಾಡಬಾರ್ದು ಅಂತ ಎಲ್ಲಿದೆ ಆದೇಶ?
ಯಥಾಸ್ಥಿತಿ ಅಂದ್ರೆ ಹಂಗೆ ಸರ್, ಮಾಡಬಾರ್ದು ಅಂತ
ಯಥಾಸ್ಥಿತಿ ಅಂದ್ರೆ ಹೆಂಗ್ ಸರ್?
ಏ ನೋ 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 ನೋ
ಅಲ್ಲ ಸರ್. ಯಥಾಸ್ಥಿತಿ ಅಂದ್ರೆ ಕೆಲಸ
ಅಲ್ಲ, ಯಥಾಸ್ಥಿತಿ
ಏ ನೋ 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 ನೋ
ಮಾಡಬೇಕು ಅಂತಲ್ಲ.
ಮತ್ತೆ ಕೆಲಸ ಮಾಡಿ ಅಂತನಾ?
ಯಥಾಸ್ಥಿತಿ ಕೆಲಸ ಮಾಡಿ ಅಂತಲ್ಲ, ಕೋರ್ಟು ಕೆಲಸ ಮಾಡಬೇಡಿ ಅಂತ ಹೇಳಿಲ್ಲ.
ಮತ್ತೆ
ಏನ್ ಯಥಾಸ್ಥಿತಿ ಇದೆ, ಕೆಲಸ ನಡೀತಾ ಇದೆ, ಅದನ್ನ ಮಾಡ್ಬೇಕು ಅಂತಿದೆ.
ನೋ ನೋ
ಸರ್
No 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 no
work
ಏನ್ ಸರ್
no no
ಮಾಡಿ ಅಂತ ಹೇಳಿಲ್ಲ ಸರ್.
ಏನ್ ಸರ್ ಹಿಂಗೆ ಹೇಳ್ತಾ ಇದ್ದೀರಾ?
no no ಇಲ್ಲ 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 ಇಲ್ಲ, ಆ ಥರ ಇಲ್ಲ, ಇಲ್ಲ, ಚಾನ್ಸ್ ಇಲ್ಲ ಅಂದ್ರೆ
ಚಾನ್ಸೇ ಇಲ್ಲ.
ಇಲ್ಲ ಸರ್, ವರ್ಕ್ ಮಾಡಿ ಅಂತ
ಯಥಾವತ್ತು ಅಂತ ಇರೋದನ್ನ ಯಥಾವತ್ತು ಅಂತಾನೆ ಇರ್ಬೇಕು.
ಇಲ್ಲ ಇಲ್ಲ, ಯಥಾವತ್ ಅಂದ್ರೆ ಇರಿ ಇರಿ ಒಂದು ನಿಮಿಷ.
ನೇಚರ್ ಅಂತ ಹೇಳಿದ್ಮೇಲೆ ಅದು ಹಂಗೆ ಇರ್ಬೇಕು, ಅದನ್ನ ಬದಲಾವಣೆ ಮಾಡಿ ಅಂತ
ವರ್ಕ್ ಮಾಡಕ್ ಬಂದಿರಲ್ಲ,
ಕೆಲಸ
ಹೇಳಿದ್ಯಾ?
ಅದಕ್ಕೋಸ್ಕರ.
ಮಾಡಬಾರ್ದು ಅಂತೇಳಿ ರೆಸ್ಟ್ರಿಕ್ಟ್ ಮಾಡಿ ಕೋರ್ಟ್ ಆದೇಶ ಇರಬೇಕು.
ಹಾ
ಅವರು ಯಾವುದೇ ಕೆಲಸಗಳನ್ನ ಮಾಡಬಾರ್ದು ಅಂತೇಳಿ ರೆಸ್ಟ್ರಿಕ್ಷನ್ ಆದೇಶ ಇರಬೇಕು.
ಅಲ್ಲ ಅಲ್ಲ, ಇಲ್ಲಿ respond not to change the nature property the nature of hearing ಅಂತಿದೆ.
ಹಾ
ಏನು ಚೇಂಜ್ ಮಾಡಿಲ್ವಲ್ಲ, ಏನು
ಏನು ಮಾಡಬಾರ್ದು
ಕನ್ಸ್ಟ್ರಕ್ಷನ್
ಮಾಡಬಾರ್ದು ಅಂತಿಲ್ಲ.
ಮಾಡಬಾರ್ದು. ನೋಡಿ ಇಲ್ಲಿ ಬನ್ನಿ,
ಏನ್
ಏ ನೋ ನೋ ನೋ
ಬನ್ನಿ ಇಲ್ಲಿ, ಬನ್ನಿ ಬನ್ನಿ, ತಪ್ಪು ಸರ್.
ನೀವು ಇದು ಹೆಂಗಾಯ್ತು
ಕೆಲಸ ಅವ್ರು ಮಾಡ್ತಾರೆ, ಅದಕ್ಕೆ ಕೆಲಸ ಮಾಡೋದು ನೋಡಿ.
ಕಾಂಪೌಂಡ್ ಹೊಡೆದಕ್ಕೆ ಕಾಂಪೌಂಡ್ ಹೊಡೆದಾಕ್ಬಿಟ್ಟು ಇದ್ ಮಾಡಿದ
ಅಲ್ಲಿ ಮುಗೀತಲ್ಲಿಗೆ.
ನಾವ್ ಹೇಳ್ತಾ ಇರೋದು ಒಂಥರ ನಮ್ಮ ನಮ್ಮ ಮನೇನೆ.
ಪರಿಸ್ಥಿತಿ ಹೆಂಗಿದೆ?
ಹೆಂಗೆ ಇದು ಹೊಡೆದಾಕಿ ಕೆಲಸ ಮಾಡೋದು ಇವತ್ತು ಸರ್, ಇವತ್ತು ವರ್ಕ್ ಮಾಡಿರೋದು ಇದು.
ಏನ್ ರೋಡ್ ಮಾಡಿದ್ರೆ ಏನ್ ತಪ್ಪು?
ಏ ವೀರಭದ್ರಪ್ಪ, ಏ ಇರಿ ಇರಿ,
ಏನ್ ತಪ್ಪು ಅಲ್ಲ, ಏನು ಮಾಡಬೇಡಿ. ಯಥಾಸ್ಥಿತಿ.
ಏನ್?
ಮಾತಾಡಿ ಸರ್.
ಮಾತಾಡ್ಬೇಕು ನಿಲ್ಸಿ ನೋಡಿ ಕೆಲಸ.